ಅಪ್ಪನ ನೋಡಕ್ಕೆ ಬಂದವು ಮಾಡಿ ನೀವು ಮನಿ ಬರ್ಕೊಳಕ್ ಬಂದಿದ್ವು ಅವು. ಫಾರಿನ್ ದೇಶದಿಂದ ಓಡಿ ಬಂದಿದ್ದು. ಯಾವ ನಿಜವಾದ ಮಕ್ಕಳು ಯಾರು ಅಂದ್ರೆ ಹೇಳ್ತೀನಿ ಕೇಳಿ. ನಿಜವಾದ ಮಕ್ಕಳು ಯಾವುವು ಅಂದ್ರೆ ನನ್ನ ಮಗ ಫಾರಿನ್ದಾಗ ಅದಾನ, ನನ್ನ ಮಗಳು ಫಾರಿನ್ದಾಗ ಅದಾಳ. ಫಾರಿನ್ದಾಗ 6 ಲಕ್ಷ ದುಡಿದು ನಿಮಗೆ ತಿಂಗಳ 2 ಲಕ್ಷ ಹಾಕಿ ಅವ್ರ ಫೋಟೋ ನೋಡ್ಕೊಂತ ರಾತ್ರಿ ನೀವು ಕಣ್ಣೀರು ಹಾಕೊಂತ ಊಟ ಮಾಡಿದ್ರೆ ಅವು ಮಕ್ಳು ಅನ್ಸ್ಕೊಳಂಗಿಲ್ಲ. ಊರಾಗಿದ್ದು 900 ರೂಪಾಯಿ ದುಡಿದ್ರು ಚಿಂತಿಲ್ಲ, ಕುಡಿಲಾರ್ದೆ ಯಾವ ಮಕ್ಕಳು ಮನೆಗೆ ಬರ್ತಾವಲ್ಲ ಆವಾಗ ತಂದೆ ತಾಯಿ ಖುಷಿ ಪಡ್ತಾವು. ಏನು ತಂದೆ ತಾಯಿ ಖುಷಿ ಪಡ್ಬೇಕಂದ್ರೆ ಏನು ಮಕ್ಳು ಫಾರಿನ್ದಾಗ ಹೋಗಿ ಸೆಟ್ಲ್ ಆದ್ರೆ ಖುಷಿ ಆಗ್ತದೇನು? ಮೊನ್ನೆ ನೋಡಿ ಒಬ್ಬ, ನಾನು ಮೊನ್ನೆ ದೆಹಲಿ ಇದ್ರೊಳಗೆ ಓದಿದೆ, ಅವ್ವ ಅಪ್ಪ ಇಬ್ಬರು ಆಕ್ಸಿಡೆಂಟ್ ಆಗಿ ತೀರ್ ಹೋಗ್ಯಾರ. ಮಗ ಸಿಡ್ನಿ ಆಸ್ಟ್ರೇಲಿಯಾ ಒಳಗದ, ನಾ ವಿಡಿಯೋ ಕಾಲ್ ಮುಖಾಂತರ ಅಂತ್ಯ ಸಂಸ್ಕಾರ ಮಾಡ್ಯಾನ, ಫೋನ್ದಾಗ ಅಂತ್ಯ ಸಂಸ್ಕಾರ ಮಾಡ್ಯಾನ. ಕಣ್ಣೀರು ಇಲ್ಲ ಕಣ್ಣಾಗ. ಇಂಥ ಮಕ್ಳು ತೊಗೊಂಡು ನಾವೇನು ಮಾಡೋದು? ಕಂಡಾಪಟ್ಟಿ ಆಸ್ತಿ ಮಾಡ್ಯಾರ, ಮಗ ಸಿಡ್ನ್ಯಾಗ ಅದಾನಂತ ಎಲ್ಲರಿಗೂ ಹೇಳ್ಯಾರ. ಅಪ್ಪ ಅವ್ವನ ಜೀವ ಹೋದಾಗ ನೋಡಾಕ ಬರಲಿಲ್ಲ ಅಂದ್ರೆ ತೊಗೊಂಡು ಏನು ಮಾಡೋದು ಅವನು ಹೇಳಿ ನೋಡೋಣ. ಇವ ಬಡ ಬಡ ಹಾಸ್ಪಿಟಲ್ದಾಗ ಅದಾನ, ನನ್ನ ಮನಿ, ನನ್ನ ಸೋಫಾ, ನನ್ನ TV, ನನ್ನ ಎಮ್ಮಿ, ಇದೇ ಹೇಳ್ಕೊಂತ ಹೋಗಿದ್ದಿವ. ಅವನ ಎಮ್ಮೆ ಅಲ್ಲ, ಅವನ ಹೆಂಡ್ತಿದ ಎಮ್ಮಿ, ಹೆಂಡ್ತಿ ಎಮ್ಮೆ ಎಲ್ಲಿ ಅವ್ವ, ಅವನ ಹೆಂಡ್ತಿದ ಎಮ್ಮಿ, ಇದೇ ಹೇಳ್ಕೊಂತ ಹೋಗಿದ್ದ. ಅವ್ರು ಬಡ ಬಡ ಇಬ್ರು ಬಂದರು, ಇಬ್ರು ಮಕ್ಳು ಬೇರೆ ಬೇರೆ ದೇಶದಾಗಿದ್ರು. ಖಾಲಿ ಪೇಪರ್ ತೊಗೊಂಡು ಬಂದರು. ಖಾಲಿ ಪೇಪರ್ ತೊಗೊಂಡು ಬಂದು ಒಂದೇ ಮಗ ಯೋಚನೆ ಮಾಡ್ದ, ನಮ್ಮಪ್ಪ ಮನಿ ನನ್ನ ಹೆಸ್ರ ಮ್ಯಾಗ ಬರಿತಾನಂತ ಒಂದೇ ಮಗ. ಎರಡನೇ ಮಗ ಇಲ್ಲ, ನಮ್ಮಪ್ಪ ನನ್ನ ಹೆಸ್ರ ಮ್ಯಾಗ ಬರೀತಾನ, ನಾ ಸಣ್ಣ ಓದಿನಂತ ಎರಡನೇ ಮಗ. ಡಾಕ್ಟರ್ ಗಾಬರಿ ಆದ, ಇವು ಏನು ನೀವು ಪೆನ್ನ ಪೇಪರ್ ತೊಗೊಂಡು ಬಂದಾವಲ್ಲ ಅಂತ. ಅವ್ರು ಹೇಳಿದ್ರು, ಡಾಕ್ಟ್ರ ಇನ್ನು ಒಂದೇ ನಿಮಿಷ ನೋಡಿ ನಿಮ್ಮ ಅಪ್ಪ ಬದುಕುದಂದ್ರೆ ಅವ್ರು, ಇನ್ನು ಒಂದು ನಿಮಿಷ ಆಯಿತು ಅಂದ್ರೆ ನಿಮ್ಮ ಅಪ್ಪನ ಮುಗಿತಪ್ಪ, ಅದನ್ನ ವೆಂಟಿಲೇಟರ್ ತೆಗೆದು ಬಿಡ್ತೀವಿ ಅಂತಂದು. ಅಲ್ಲೇವ ನಾವು ಎಷ್ಟು ಚಂದ ಚಲೋ ವ್ಯಕ್ತಿಗಳು ಅಂದ್ರೆ, ಕಣ್ಣು ಮುಂದೆ ಬದುಕಿದ್ದಾಗ ಒಟ್ಟ ಮಾತಾಡ್ಸಂಗಿಲ್ಲ ಅವನಿಗೆ. ದಿವಸ ಕಣ್ಣು ಮುಂದೆ ಅಡ್ಡಾಡಿರ್ತಾನೆ, ಒಟ್ಟ ಮಾತಾಡ್ಸಂಗಿಲ್ಲ. ಯಾವಾಗ ಅವಂಗ ಆರಾಮ ತಪ್ಪಿ BLದಾಗ ಅಡ್ಮಿಟ್ ಮಾಡಿ ಮೂಗ್ ಎಲ್ಲ ಬಾಯಾಗ ಮೂಗ್ನ್ಯಾಗ ವೆಂಟಿಲೇಟರ್ ಅಂತ ಹಾಕ್ತಾರಲ್ಲ, ನೋಡಿರಿಲ್ಲ, ಆರಾಮ್ ತಪ್ಪಿದಾಗ ಅದು ಹಾಕ್ತಾರಲ್ಲ, ಅದನ್ನು ಹಾಕಿದಾಗ ಮಾತಾಡ್ಸಕ್ಕೆ ಹೊಕ್ಕಿವಿ, ಮಾತಾಡ್ತೈತೆ ಅದು? ವೆಂಟಿಲೇಟರ್ ಹಾಕಿದಾಗ ಮಾತಾಡ್ಸಕ್ಕೆ ಹೊಕ್ಕಿವಿ. ಅವ ಅಂದ, ಬದುಕಿದ್ದಾಗ ನಿನ್ನ ಕಣ್ಣು ಮುಂದೆ ಇಷ್ಟು ದಿನ ಓಡಾಡಿದ್ದ, ಒಮ್ಮೆ ಆರಾಮದಿ ಏನು ಅಂತ ಕೇಳಲಿಲ್ಲ. ಇವತ್ತು ಮ್ಯಾಗ ಹೊಂಟಿನಿ, ನಾಳೆ ಇಲ್ಲ, ಇವತ್ತು ಮ್ಯಾಗ ಹೊಕ್ಕಿನಿ, ನನಗೊಂದು ಮಾಸ್ಕ ವೆಂಟಿಲೇಟರ್ ಹಾಕ್ಯಾರ, ಈಗ ಮಾತಾಡ್ಸಕ್ಕೆ ಬಂದಿಯಲ್ಲೋ ಅಂದವ. ಇವು ದವಾಖಾನಾಗ ಇದ್ದಾಗ ನೋಡ್ರಿ, ಅವು ಯಾರ ಒಂದ್ ವೇಳೆ ದವಾಖಾನಾಗ ಇದ್ರು ಅಂದ್ರೆ, ಒಂದ್ ವೇಳೆ ಯಾರಾದ್ರೂ ದವಾಖಾನಿಂದ ಬಂದರು ಅಂದ್ರೆ ಅವ್ರು ಅಂತಾರ, ಏನು ದವಾಖಾನಿ ವಾಸನಿ ಹೋಗವಲ್ತಂತಾರ, ಹೌದಿಲ್ಲ ಅಂತಾರಿಲ್ಲ, ದವಾಖಾನಿ ವಾಸನಿ ಹೋಗವಲ್ತ್ರಿ, ದವಾಖಾನಿ ವಾಸನಿ ಹೋಗವಲ್ತಂತಾರೆ. ಹೆಂಗೆ ಹೋಗುತ್ತೆ ಅವ್ವ? ಇರೋ ಬರೋ ಸೇಬು ಹಣ್ಣ ಬ್ರೆಡ್ ಎಲ್ಲ ಹಿಂದಿದ್ದು ಹೊಡೆದಿರ್ತಾವ. ಸೇಬು ಹಣ್ಣ ಬ್ರೆಡ್ ಏನು ಬಂದಿರ್ತೈತಲ್ಲ ಹೊಸು ಹಿಂದಿದ್ದು ಹೊಡೆದಿರ್ತದ, ಅದೇ ಎಲ್ಲಿ ತಿಂತಿರ್ತೈತಿ ಪಾಪ, ಅದಕ್ಕೆ ಹಾಕಿ ಕುಂದ್ರಿಸಿರ್ತಾರೆ, ಅದೇ ಎಲ್ಲಿ ತಿನ್ಬೇಕು ಅದು ಗೊತ್ತೈತವ ತಿನ್ನಂಗಿಲ್ಲ ಅಂತ. ಅಂದರೂ ಅವನಿಗೆ ವೆಂಟಿಲೇಟರ್ ಹಾಕಿದ ಮ್ಯಾಗನೇ ಬ್ರೆಡ್ ಜಾಮ ಹಣ್ಣು ತೊಗೊಂಡೋಗೋದು. ಇದ್ದಾಗ ಕೊಟ್ಟಿದ್ರಿ ಅಂದ್ರೆ ಆರಾಮಿದ್ದಾಗ ಹೋಗಿ ಬಾರೋ ಇಬ್ರು ಒಟ್ಟಿಗೆ ಸೇಬು ಹಣ್ಣು ತಿನ್ನುನು ಅಂತ ಕೊಟ್ಟಿದ್ರೆ ಅಂದ್ರೆ ಒಂದಿಷ್ಟು ಮನಸ್ತಾಪ ಆಗಿರ್ತಾವ, ಒಂದಿಷ್ಟು ಜಗಳ ಆಗಿರ್ತಾವ. ಎದಕ್ಕೆ ಜಗಳ ಆಗಿರ್ತೈತಿ? ಊರಾಗ ಒಂದಿಷ್ಟು ಅವ್ನು ಕರೆದಿರಂಗಿಲ್ಲ, ಇವ್ನು ಇದಕ್ಕೆ ಜಗಳ ಆಗಿರ್ತೈತಿ. ಒಂದಿಷ್ಟು ಮನಸ್ತಾಪಗಳಾಗಿರ್ತಾವ. ಮನಸ್ತಾಪಗಳಾದಾಗ ಒಬ್ಬಂಗೆ ಆರಾಮ್ ತಪ್ಪಿತು ಅಂದ್ರೆ ಅವ ಮಾತಾಡಂಗಿಲ್ಲ, ಅವ ಇನ್ನವನಿಗೆಲ್ಲ ಇದು ಕಂಠ ಪೆಟ್ಟ ತೆಗೆದು ಒಗೆದಿರ್ತಾರೆ, ಅದು ಕ್ಯಾನ್ಸರ್ದಾಗ ತೆಗೆದು ಒಗೆದಿರ್ತಾರೆ. ಅವಾಗ ಮಾತಾಡ್ಸಕ್ಕೆ ಹೋದ್ರೆ ಮಾತಾಡ್ತೈತಿ ಅದು ಹುಚ್ಚುಪೆಲ್. ಅದೆಲ್ಲಿ ಮಾತಾಡೋಕೆ ಸಾಧ್ಯ ಐತಿ? ದವಾಖಾನಾಗಿದ್ದಾಗ ಬ್ರೆಡ್, ಜಾಮ, ಹಣ್ಣು ಒಯ್ಯು ಮಂದಿ ಬದುಕಿದ್ದಾಗನೇ ಮನೆಗೆ ಒಯ್ದು ಚಂದ ಪ್ರೀತಿಲೇ ಬದುಕುನು ಅಂತ ಬದುಕಿದ್ರೆ ಇಡೀ ಊರು ಕಲ್ಯಾಣ ಆಕ್ಕಿತ್ತು, ಇಡೀ ಊರು ಕಲ್ಯಾಣ ಆಕ್ಕಿತ್ತು. ಹಾಂಗೆ ಇನ್ನು ಒಂದು ನಿಮಿಷ ಉಳ್ದಿತ್ತು ಅವನ ಕಡೆ. ಇವ್ರು ಬಡ ಬಡ ಪೇಪರ್ ತೊಗೊಂಡು ಹೋದ್ ಎಲ್ಲ ಮಾಡಿದ್ರು. ಡಾಕ್ಟರ್ ಅಂದ್ರೆ ಇನ್ನು ಒಂದು ನಿಮಿಷನಾಗ ಇವ ಸಾಯ್ತಾನಂದ್ರು. ಒಂದು ನಿಮಿಷದಾಗ 30 ಸೆಕೆಂಡ್ ಅದು ಮಾತಾಡಲಿಲ್ಲ ತಾತ. ನನ್ನ ಮನಿ, ನನ್ನ ಸೋಫಾ, ನನ್ನ TV, ನನ್ನ ಹೆಂಡತಿ, ಎಮ್ಮಿ ಅಂತಿತ್ತಲ್ಲ, ಅದು ಒಂದು 30 ಸೆಕೆಂಡ್ ಮಾತಾಡಲಿಲ್ಲ. ಇನ್ನು ಎಟ್ಟು ಉಳಿತು? ಬರೇ 30 ಸೆಕೆಂಡ. ಇವು ಕಾಯಕತ್ತಿದ್ದು. ಒಂದನೇದವಂಗ ಮನಿ ಹೋಗುತ್ತಂತ ಒಂದನೇದವ ಕಾಯಕತ್ತಾನ, ಎರಡನೇದವಂಗ ಮನಿ ಹೋಗುತ್ತಂತ ಎರಡನೇದವ ಕಾಯಕತ್ತಾನ. ಕಾಯ್ಕೋತ್ ಕಾಯ್ಕೋತ್ ಕುಂತವ. ಅವ ಏನು ಹೇಳ್ಬೇಕು? ಲಾಸ್ಟ್ ಇನ್ನು 10 ಸೆಕೆಂಡ್ ಉಳ್ದೈತಿ, ಇನ್ನು 10 ಸೆಕೆಂಡ್ ಉಳ್ದೈತಿ. 10 ಸೆಕೆಂಡ್ದಾಗ ಇದು ಶಿವನ ಪಾದ ಸೇರ್ತೈತಿ. ಅವ ಏನು ಅನ್ಬೇಕು? ನನ್ನ ಹೆಂಡತಿ ಕೊಟ್ಟು ಎಮ್ಮಿ ಜೋಪಾನ ಮಾಡ್ರಿ ಅಂದ ಸತ್ಬಿಟ್ಟವ. ಏನೂ ಮಾಡಕ್ಕೆ ಹೋಗ್ಬ್ಯಾಡ್ರಿ, ನನ್ನ ಹೆಂಡತಿ ಕೊಟ್ಟು ಎಮ್ಮಿ ಜೋಪಾನ ಮಾಡಂದ. ಅವು ಒಂದು ಕ್ಯಾಲಿಫೋರ್ನಿಯಾ ಸಿಡ್ನಿಯಿಂದ ಇವನು ಎಮ್ಮಿ ಜೋಪಾನ ಮಾಡಕ್ಕೆ ಬಂದ್ವಿ ನಾವಂದು. ಅವು ಏನು ನಾನು, ನಂದು, ನನ್ನ ಮಕ್ಕಳು, ನನ್ನ ಸಂಸಾರ, ನನ್ನ ಬಂಗಾರ, ನನ್ನ ಮನಿ, ನಂದು ಅಂದ್ರಿ ಅಂದ್ರೆ ಕೆಟ್ರಿ. ನಂದು ಅಂತ ಬಂತು ಅಂದ್ರೆ ಅವತ್ತ ಕೆಟ್ಟ ಹಂಗ. ನಂದು ಅನ್ನೋದು ಬಿಟ್ಟು ನಮ್ಮದು ಅಂತ ಬದುಕಿ ಬಿಡ್ರಿ, ಎಷ್ಟು ಚಂದ ಇರಕ್ಕೆ ಸಾಧ್ಯತೆ. ನಂದು ಊರ ಅಂತ ಬರ್ಬೇಕು, ನಂದು ಮನಿಯ ಅಂತ ಬರ್ಬೇಕು, ಆದ್ರೆ ನಂದ ಐತಿ ಎಲ್ಲ ಅಂತ ಬರಬಾರ್ದು. ಅದು ಬಂತು ಅಂದ್ರೆ ಭಾಳ ಕೆಟ್ಟಾಗಿ ಹೋಗ್ತದ. ಈ ನಂದು ನಮ್ಮದು ಈ ಬದುಕಿನಲ್ಲಿ ಒಂದಿಷ್ಟು ಪ್ರೀತಿಲೇ ಬದುಕಿ ಚಟ ಬಿಡೋದವು. ಏನು ಚಟ ಮಾಡ್ತಾವು, ಏನು ಸುದ್ದಿಯೋ. ನಿಮ್ಗೊಂದು ಸತ್ಯ ಹೇಳ್ತೀನಿ ರವ, ನೀವೆಲ್ಲ ನನಗೊಂದು ಇಬ್ರು ಮೂರು ಜನ ಕೇಳಿದ್ರು ಫೋನ್ ಮಾಡಿ ಮೈಸೂರೊಳಗೆ, ಅಲ್ರಿ ಅಜ್ಜಾರ ನೀವು ಭಾಳ ಚಲೋ ಕೆಲಸ ಮಾಡಕತ್ತೀರಿ, ಮನೆ ಮನೆ ಅಡ್ಡಾಡಿ ಚಟ ಬಿಡ್ಸಕತ್ತೀರಿ, ನಿಮ್ಗೊಂದು ಪ್ರಶ್ನೆ ಅಂತಂದ್ರು ಅವ್ರು ಮೈಸೂರವ್ರು. ನಾ ಕೇಳಿದೆ, ಕೇಳಿ ಅಂದೆ ನಾನು. ಅವ್ರಂದ್ರು ಕೋರಿ ಮೆಹಂದಿ ಅಂಗಡಿ ಗೊತ್ತಾಗತ್ತಿಲ್ಲ, ಅವು ಮದುವೆ ಹಾಕೊಂತಿರಲ್ಲ, ಮೆಹಂದಿ ಎಲ್ಲ ಹಾಕೊಂತಿರಲ್ಲ, ಚಂದ ಕಾಣಬೇಕು ಕೈ ಅಂತಂದ್ರೆ ಕೈ ಚಂದ ಕಾಣಕ್ಕೆ ನಿಮ್ಗೆ ಮೆಹಂದಿನೇ ಬೇಕಿಲ್ಲ, ಕೈ ಚಂದ ಕಾಣಂಗಿಲ್ಲ. ಅದು ಮೆಹಂದಿ ಅಂಗಡಿ ಹಾಕಿರ್ತಾನ ಊರಾಗ ಅಂತ ತಿಳ್ಕೊರಿ. ಮದುವೆ ಸೀಸನ್ ಇರ್ತೈತಿ, ಮೆಹಂದಿ ಅಂಗಡಿ ಚಲೋ ನಡಿತೈತಿ. ಮದುವೆ ಸೀಸನ್ ಮುಗೀತು, ಗತ ಬಿತ್ತು, ರಾಜಯೋಗ ಮುಗೀತು ಅಂದ್ರೆ ಒಬ್ರರ ಮೆಹಂದಿ ಅಂಗಡಿ ಕಡೆ ಹೊಕ್ಕಿರ ನೀವು? ಒಬ್ರು ಮೆಹಂದಿ ಅಂಗಡಿ ಕಡೆ ಹೋಗ್ಲಿಲ್ಲ ಅಂದ್ರೆ ಅವ ಅಂಗಡಿ ನಡೆಸ್ತಾನನು? ಬಂದ್ ಮಾಡ್ಕೊಂಡು ಹೊಕ್ಕನಿಲ್ಲ. ಮೆಹಂದಿ ಖರೀದಿ ಮಾಡೋರೇ ಇಲ್ಲ ಅಂದ್ರೆ ಮೆಹಂದಿ ಅಂಗಡಿ ಬಂದಾಗತ್ತಾ? ಕುಡಿಯೋರೇ ಇಲ್ಲ ಅಂದ್ರೆ? ಈ ಪ್ರಯತ್ನ ಮಾಡಕತ್ತೀನಿ ನಾನು ಅಷ್ಟೇ, ಇದು ನಿಸ್ವಾರ್ಥ ಪ್ರಯತ್ನ ನಂದು. ಕುಡಿಯೋರೇ ಇಲ್ಲ ಅಂದ್ರೆ ಅಂಗಡಿ ಬಂದಾಗ್ಬೋದಲ್ಲ.
ನಾ ನನ್ನ ಭಕ್ತರಿಗೆ ಮನವರಿಕೆ ಮಾಡ್ತೀನಿ, ದೊಡ್ಡ ಮಂದಿಗೆ ನನಗೆ ಮನವರಿಕೆ ಮಾಡೋಕ್ಕಾಗಂಗಿಲ್ಲ. ಎಷ್ಟು ದೊಡ್ಡ ಗ್ಯಾಂಬ್ಲಿಂಗ್ ಐತಿ ಅಂದ್ರೆ ನಿಮ್ಗೆ ಸುಮ್ಮ ಹೇಳ್ತೀನಿ ಅವ. KSRTC ಹಿಂದೆ ನಿಮ್ಮ ಊರಾಗ ಬಸ್ ಬರ್ತೈತಿಲ್ಲ, KSRTC ಹಿಂದೆ ಏನು ಹಚ್ಚಾರ? ವಿಮಲ್ ಸ್ಟಿಕ್ಕರ್ ಹಚ್ಚಾರ ನೋಡಿರಿ. ಆ KSRTC ಹಿಂದೆ ಯಾವ ಸ್ಟಿಕ್ಕರ್ ಐತಿ ನೋಡ್ತಿರಿಲ್ಲ? ನಾವು ದಿವಸ ಬಸ್ನಾಗ ನೋಡ್ತೀನಿ, ನಾ ಅಂತೂ ಕಾರ್ದಾಗ ದಿವಸ ನೋಡ್ತೀನಿ ಹೋಗ್ಬೇಕಾದ್ರೆ. ವಿಮಲ್ ಸ್ಟಿಕ್ಕರ್ ಹಚ್ಚಾರಮ್ಮ ನೋಡ್ರಿ. ಆ ವಿಮಲ್ ತಿನ್ರಿ ಅಂತ 3 ಹೀರೋಗಳು ಹೇಳ್ತಾರೆ ನೋಡಿರಿ. ಹಿಂದಿಯವ್ರವ್ರೆ ಎಲ್ಲ ಅವರೇ ಹೊಸವೇ. 3 ಹೀರೋಗಳು ಏನು ವಿಮಲ್ ತಿನ್ರಿ ಅಂತ ಹೇಳ್ತಾರಲ್ಲ, ಒಮ್ಮೆ ವಿಮಲ್ ತಿಂದಿಲ್ಲ ಅವರು. ಹಂಗೆ ತಿನ್ರಿ ಅಂತ ಸುಮ್ಮನೆ ಪೋಸ್ ಕೊಡಕ್ಕೆ ಒಬ್ರೊಬ್ರು ಎಷ್ಟು ತೊಗೊಂಡಾರ ಗೊತ್ತನು? 400 ಕೋಟಿ. ತಿಂದು ನಿಮಗೇನು ಸಿಕ್ಕೈತಿ? 4 ರೂಪಾಯಿರ ಸಿಕ್ಕೈತ ಹೋಗ್ಲಿ. ಒಂದು ವಿಮಲ್ ಸುಮ್ಮನೆ ಪೋಸ್ ಕೊಟ್ಟವ್ರು ಒಬ್ರಿಗೆ 400 ಕೋಟಿ ಸಿಕ್ತು. ತಿಂದವಂಗ ಏನು ಸಿಕ್ತಂದ್ರೆ ಬಿಳಿ ಹಲ್ಲು ಹೋಗ್ಯಾವು, ಆರೆಂಜ್ ಹಲ್ಲು ಹೋಗ್ಯಾವ, ಇದ ಸಿಕ್ಕದ ಮತ್ತೇನು ಸಿಕ್ಕಿಲ್ಲ. ನೀವು ಸುಮ್ಮನೆ ನಿಮಗೆ ತಿನ್ರಿ ಅಂತ ಹೇಳವಂಗ ಒಬ್ಬೊಬ್ರಿಗೆ 400 ಕೋಟಿ ಕೊಟ್ಟಾರ. KSRTC ಹಿಂದೆ ಏನು ಸ್ಟಿಕ್ಕರ್ ಹಚ್ಚಾರಲ್ಲ, ಅದು ಎಷ್ಟಕ್ಕೆ ಕಾಂಟ್ರಾಕ್ಟ್ ಆಗ್ಯದ ಗೊತ್ತನು? 685 ಕೋಟಿ ಕಾಂಟ್ರಾಕ್ಟ್ ಆಗಿದ್ದದು ಅಂದಾಜು, ನನಗೆ ಗೊತ್ತಿಲ್ಲ ಅದು, ನಾನಿನ್ನ ಚೆಕ್ ಮಾಡ್ಬೇಕು. 655 ಕೋಟಿ ಹತ್ತತ್ರ ರೊಕ್ಕ ತೊಗೊಂಡು ನಿಮಗೆ ವಿಮಲ್ ತಿನ್ರಿ ಅಂತ ಸ್ಟಿಕ್ಕರ್ ಹಚ್ಚಾರ. ನನಗೆ ಒಂದು ಮಾತು ಹೇಳ್ರವ, ಈಗ ನಾ ಹಗರು ಬಿಡಂಗಿಲ್ಲ ಸರಳ. 4 ದಿನ ಚಟ ಬಿಡಿಸೋ ನನ್ನ ಮಾತು ಕೇಳ್ತಿರೋ ಏನು? 365 ದಿನಾನು KSRTC ಬಸ್ಸಿಂದ ವಿಮಲ್ ನೋಡ್ತಿರಲ್ಲ, ಅದನ್ನ ನೋಡಿ ಹುಡುಗರು ಕಲಿತಾವೋ? 4 ದಿನ ನನ್ನ ನೋಡಿ ಹಬ್ಬಬ್ಬ ಅಂದ್ರೆ ಇನ್ನು ಒಂದು ವಾರ ನನ್ನ ನೆನೆಸ್ತಾವ. ಮತ್ತು ಒಂದು ವಾರ ಆದ ಮ್ಯಾಗ KSRTC bus ಮುಂದೆ ಬಂದಾಗ ಹುಡುಗರಿಗೆ ಕಾಣೋದು ಏನು? ವಿಮಲ್ ಸ್ಟಿಕ್ಕರೇ. ಮನಸ್ಸು ಸೆಳೆದಿಲ್ಲ ಅವಕ್ಕೆ, ಸೆಳಿತೈತಿಲ್ಲ. ಅಷ್ಟ ಯಾಕವ? ಈಗ ನೋಡ್ರಿ, ಎಳ್ನೀರು ಕುಡಿದ್ರೆ ಹೊಟ್ಟೆ ತಂಪಾಗತ್ತಂತ ಭಾಳ ಜನ ಹೇಳ್ತಾರೆ. ಎಲ್ಲರೂ ಎಳ್ನೀರು ಕುಡ್ರಿ ಅಂತ ಅಡ್ವರ್ಟೈಸ್ ಬರ್ತಾವನು. ನಿಮ್ಮ ಧಾರಾವಾಹಿ ಹಚ್ಚಿರ್ತೀರಿ, ಧಾರಾವಾಹಿ ನಡು ಎಂದರೆ ಎಳ್ನೀರು ಕುಡ್ರಿ ಅಂತ ಅಡ್ವರ್ಟೈಸ್ ಒಂದರೆ ಒಂದು ಬರಂಗಿಲ್ಲ. ಆದ್ರೆ ಕೋಕೋ ಕೋಲಾ ಕುಡೀರಿ ಅಂತ ಎಷ್ಟು ಅಡ್ವರ್ಟೈಸ್ ಬರಂಗಿಲ್ಲ. 7 ಅಪ್ ಕುಡೀರಿ ಅಂತ ಎಷ್ಟು ಅಡ್ವರ್ಟೈಸ್ ಬರಂಗಿಲ್ಲ. ಅದು ಸ್ಟಿಂಗ್ ಬಂದದ ನೋಡು, ಸ್ಟಿಂಗ್. ಅವು ಕುಡಿದು ಕುಡ್ದು ಟಿಂಗ್ ಹಾಕವು. 10 ಲಕ್ಷ ರೂಪಾಯಿ ಮನಿ ಐತಿ, ಕುಡಿಯಾವ ಇನ್ನೂ ಗುಡಿಸಲ್ದಾಗ ಅದಾನ. ನಾ ಇವತ್ತು ಏನೇನು ಹೋಗಿನಿ ಎಲ್ಲ ಬಡೂರೇ ಚಟ ಮಾಡೋರು. ತಗಡಿನ ಮನಿ ಅದ, ನೋವಾಗೋದಿಲ್ಲ. ಹೋಗೋದಕ್ಕ ನೀ ಚಟ ಬಿಡುವಪ್ಪ ಅನ್ನೋದಕ್ಕೆ ಹೆಂಡತಿ ಕಣ್ಣಾಗ ನೀರು ಬರ್ತೈತಿ. ಯಾಕ? ಬಡೂರೇ ಚಟ ಮಾಡು. ಶ್ರೀಮಂತರು ಕುಡಿಸ್ತಾರ. ದೊಡ್ಡ ದೊಡ್ಡ ಮಂದಿ ಏನೈತಿ ಅಂಗಡಿ ಏನೇನು ಹಾಕ್ಯಾರ ಅವ್ರು ಎಂದೂ ಕುಡಿಯಂಗಿಲ್ಲ. ನೀವು ನೋಡ್ರಿ ಅಂಗಡ್ಯಾಗ ಕುಂತಿದ್ದು ಯಾವತ್ತೂ ಕುಡಿಯಂಗಿಲ್ಲ. ಆದ್ರೆ ನಿಮ್ಮನ್ನು ಕುಡಿಸಿ ಬಡವರನ್ನಾಗಿ ಮಾಡ್ಯಾರ. ಕುಡಿಯಾವ BMW ಗಾಡ್ಯಾಗ ಅಡ್ಡಾಡನ, ಕುಡ್ದಾವ ಇವ್ ತಗಡಿನ KSRTCನೇ ಗತಿ ಇವಂಗ ಬಿಟ್ರೆ ಬೇರೆ ನಡೆಯಂಗಿಲ್ಲ. ನೀವು ಬೇಕಿದ್ರೆ ನೋಡ್ರಿ, ಅಡ್ವರ್ಟೈಸ್ ಮಾಡ್ತಾರಲ್ಲ ದೊಡ್ಡ ದೊಡ್ಡ ಮಂದೆಲ್ಲ, ಅವರು ತಿಂಗಳಕ್ಕೊಮ್ಮೆ ಹೊಸ ಗಾಡಿ ತಂದಾರ. ಅವ್ರು ನನಗೆ ರೋಲ್ ಮಾಡಾರ, ಅವ ನನ್ನ ಹೀರೋ ಅನ್ಕೊಂಡವ ಇನ್ನೂ 10 ವರ್ಷ ಗಾಡಿ ಒಂದ ಗಾಡ್ಯಾಗ ಅಡ್ಡಾಡಕತ್ತಾನ. ಯಾರು ದೊಡ್ಡವರು ಯಾರು ಸಣ್ಣವರು ಹೇಳ್ಕೊಂತ ಹೋದ್ನಿ ಅಂದ್ರೆ ತಿಳ್ಕೊಬ್ಯಾಡ್ರಿ. ಇದ್ರ ಬಗ್ಗೆ ಕಂಡಾಪಟ್ಟಿ ಐತಿ, ನಮಗೆ ನೋವಾಗತ್ತೆ. ದಿವಸ ನೋಡ್ತೀವಲ್ಲ, ನಮಗೆ ನೋವಾಗತ್ತೆ. ಅಂಥವ್ರನ್ನ ಮತ್ತೆ ಎದಿ ಮ್ಯಾಗ ಟ್ಯಾಟೂ ಹಾಕ್ಸ್ಕೊಳ್ಳೋದು.
ಅಂಥವ್ರನ್ನ ಹೀರೋ ಅಂತ ಅವ್ನು ಕಟೌಟ್ ಮಾಡಿ ಹಾರ್ಲ್ ಹಾಕೋದು, ಅಂಥವ್ರೇ ದೊಡ್ಡವರು ಅಂತ ಮೆರೆಸೋದು. ಮೆರೆಸ್ರಿ, ನಿಮ್ಮ ಅಭಿಮಾನಕ್ಕೆ ನಾ ಇಲ್ಲ ಅನ್ನಕತ್ತಿಲ್ಲ, ನನ್ನ ಹುಡುಗರಿಗೆಲ್ಲ ಅಭಿಮಾನ ಐತಲ್ಲ ಭಾಳ ಖುಷಿ ಇಲ್ಲ ಅನ್ನಕತ್ತಿಲ್ಲ. ಎಂಥವ್ರನ್ನ ಅಭಿಮಾನಿಗಳಾಗ್ರಿ, ಎಂಥವ್ರನ್ನ ಇನ್ಸ್ಪಿರೇಷನ್ ಆಗಿ ತಗೋರಿ ಅಂದ್ರೆ ನಿಮ್ಮ ಅವ್ವ ಅಪ್ಪನ ದಿವಸ ಪೂಜೆ ಮಾಡು ಅಂತ ಹೇಳೋರ್ನ ಇನ್ಸ್ಪಿರೇಷನ್ ಆಗಿ ತಗೋರಿ. ಚಟ ಮಾಡಬೇಡ್ರಿ, ಒಂದಿಷ್ಟು ಚಲೋ ಬದುಕ್ರಿ ಅಂತ ಹೇಳೋರ್ನ ಇನ್ಸ್ಪಿರೇಷನ್ ಆಗಿ ತಗೋರಿ. ಇಲ್ಲೇ ಹಾಳಾಗಕತ್ತೈತವ ನಮ್ಮ ಬದುಕು, ಇಲ್ಲೇ ಹಾಳಾಗಕತ್ತೈತಿ. ಅಷ್ಟೆಲ್ಲ ಕೆಟ್ಟದು ಮಾಡ್ರಿ ಅಂತ ಹೇಳೋರೆಲ್ಲ ಆರಾಮದಾರ, ನಾವೆಲ್ಲ ತಿಂದ ಹಾಳಾಗಕತ್ತೀವಲ್ಲ, ಇದು ಬಿಡಿಸ್ಬೇಕು ಅಂತ ಚಟಯಾತ್ರೆ ಮಾಡಿದ್ದಷ್ಟು. ಏನು ಕುಡಿಯೋದು? ಅವ ಇವತ್ತು ಒಬ್ಬ ಮನೆಗೆ ಹೋಗಿ ನಾವು ಸ್ವಚ್ಛ ಹೇಳ್ಬಿಟ್ಟ, ಅಜ್ಜಾರ ನಿಮ್ಮನ್ನು ಬಿಡ್ತೀನಿ ಖರೆ, ಕುಡಿಯಾದ ಬಿಡಂಗೆ ಆಗಂಗಿಲ್ಲ ನನಗೆ. ಸ್ವಚ್ಛ ಹೇಳ್ದವ ಎಣ್ಣ, ಯಪ್ಪ ಹೆಸರು ಹೇಳ್ಬ ಬಿಡು, ಗಪ್ಪ ಅಂದ್ರು ಅಮ್ಮರ ಹೆಸರು. ಅಜ್ಜಾರ ಬಿಡಂಗಿಲ್ಲ ನಾ, ನಿಮ್ಮನ್ನು ಬಿಡ್ತೀನಿ ಬೇಕಾದ್ರೆ ನಡಿ ನೀವು, ನಾ ಕುಡಿಯೋದು ಬಿಡಂಗಿಲ್ಲ ಅಂದ. ಏನು ಮಾಡ್ಯೋದು ನಿನಗಂದ್ರೆ ಕಾಲು ನೋವಾಗುತ್ತಾ ಅದಕ್ಕೆ ಕುಡಿತೀನಿ. ಅಲ್ಲಿ ಯಾವ ಡಾಕ್ಟ್ರ್ ಹೇಳಿರ್ಬೇಕು ಕಾಲು ನೋವಾದ್ರೆ ಕುಡೀರಿ ಅಂತ. ಬೇ ನೀವು ನಿಮಗೂ ಕಾಲು ನೋವಾದ್ರೆ ಮತ್ತೆ ನೀವು ಚಾಲು ಮಾಡಿರಂತ. ಅವ ಅಂದಿದ್ದು ನನಗೆ ಕಾಲು ನೋವಾದ್ರೆ ಕುಡಿತೀನಿ ರೀ ಅಜ್ಜಾರ ಅಂದ. ನನಗಿನ ನಿನ್ನೆ ಒಬ್ಬ ಮಠಕ್ಕೆ ಬಂದ ನೆವ್ವ, ಕೈ ಮುಗಿದ್ನವನಿಗೆ ನಾನು. ಅವ ಅಂತಾನ ಕುಡಿಯೋದು ಬಿಡ್ತೀನಿ ಅಂತ ಬಂದಾನ, ಕುಡ್ದ ಬಂದಾನ ಹೇಳಾಕ. ಕಣ್ಣು ಕೆಂಪಾಗ್ಯಾವು, ಕಂಡಾಪಟ್ಟಿ ವಾಸನೆ ಬರಾಕತ್ತೈತಿ. ಹೆಂಡತಿ ನೆಸಿನಾಗ ಆರಕ್ಕೆ ಬಂದು ಕುಂತಾಳ. ನಿಮ್ಮ ಊರಿಗೆ ಬಂದಿದ್ದನಾಕಿ ಅವಾಗ ಮಠಕ್ಕೆ ಬಂದಾಳ. ಸಣ್ಣ ಮಗ 10ನೇ ಓದಾಕತ್ತೈತಿ, 9th 98 ಮಾಡ್ಯಾನ. 10th ಒಳಗೆ ಫೀಸ್ ತುಂಬಬೇಕಂತಾನ, ರೊಕ್ಕಿಲ್ಲ. ದಿವಸ ಗಂಡ ಮತ್ತೇನು ಕೆಲಸ ಮಾಡ್ತಾನಂದ್ರೆ ಗುಡಿ ಪೂಜೆ ಮಾಡ್ತಿದ್ನಂತವ ಬೀಳಿಗೆ ಹತ್ರ. ಅವ ಎಷ್ಟು ಚಂದ ಹೇಳ್ಬೇಕು ನಾನು ಕತಿ. ಮಗ್ಳು ಕುಂತಾನ, ಮಸ್ತ್ ಬಂದು ಕುಂತ. ಅವ ಹೇಳ್ದ, ಅಜ್ಜರ ನೀವ ನನಗೆ ಕಲಿಸಿರಿ ಕುಡಿಯೋದ ಅಂದವ, ನೀವ ಕಲಿಸಿರಿ ನನಗೆ ಕುಡಿಸೋದಂದ. ಏನು ಹೇಳಿ ಯವ್ವ, ನಾವು ಸಿಟ್ಟು ಮಾಡಕ್ಕೆ ಬರಂಗಿಲ್ಲ. ನಿಮ್ಗೆ ಹೇಳ್ತೀನಿ, ಯಾವ ಸನ್ಯಾಸಿಗಳಿಗೂ ಅಷ್ಟು ಜಲ್ದಿ ಕೋಪ ಬರಂಗಿಲ್ಲ. ಸತ್ಯ ಹೇಳ್ತೀನವ, ಒಟ್ಟ ಸಿಟ್ಟು ಬರಂಗಿಲ್ಲ. ಕರ್ರೆ ಹೇಳ್ತೀನಿ, ಒಮ್ಮೆ ಸಿಟ್ಟು ಬಂತು ಅಂದರೆ ಅದು ಕೋಪ ಇರಂಗಿಲ್ಲ ಅವ್ರಿಗೆ, ಒಟ್ಟ ಕೋಪ ಇರಂಗಿಲ್ಲ. ಆದ್ರೆ ಅದು ತಡೆ ಹಿಡ್ಕೊಂಡಿರ್ತಾರೆ 2 ವರ್ಷ, 3 ವರ್ಷ, 4 ವರ್ಷ. ಒಮ್ಮೆ ಸನ್ಯಾಸಿಯ ಕೋಪ ಇಡೀ ಊರನ್ನೇ ಸುಡಬಲ್ಲದು. ಅಜ್ಜರ್ಗದಕ್ಕೆ ಸಾಕ್ಷಿ ಅದಾರ. ವಿರಕ್ತ ಅಜ್ಜರು ಒಮ್ಮೆ ಸಿಟ್ಟಾಗಿದ್ದಕ್ಕೆ ಅಂದವ್ರ ಮನಿನೇ ದಗದಗ ಉರಿದಿತ್ತು, ನೆನಪಿರಲಿ. ಅದು ಅಷ್ಟು ಡೇಂಜರ್. ಅವ ಗಪ್ಪ ಕುಂತಿದ್ದೆ, ಅವ ಚಾಲು ಮಾಡ್ದ, ಅಜ್ಜರ ನೀವ ಕಲಿಸಿರಂದ. ಯವ್ವ ಎಲ್ಲ ಮಂದಿ ಕುಂತಿದ್ವಿ, ಏನು ಮಾಡಿ ನಾನು ಗಪ್ಪಿದ್ದನ, ಏನೂ ಮಾತಾಡಲಿಲ್ಲ ಅವನಿಗೆ. ಆಯ್ತಪ್ಪ, ಏನು ಮಾಡ್ತೀನಿ ನೀನು? ಅವ ಅಂದ, ಗುಡಿ ಹಿಂಗೆ ಪೂಜೆ ಮಾಡ್ತೀನಿ. ಹೌದಾ, ಮತ್ತು ಗುಡಿ ಪೂಜೆ ಮಾಡ್ತೀಯಲ್ಲಪ್ಪ, ಇದೆಲ್ಲ ಕುಡಿಯೋದು ತಪ್ಪಲ್ಲ ಅಂದೆ ನಾನು. ಅವ ಅಂದ, ನಮಗೆ ತೀರ್ಥ ಅಂತ ಬರುದೇ ಅದು ರೀ ಅಂದವ. ನಮ್ಮ ಮಠಕ್ಕೆ ತೀರ್ಥ ಅಂತ ಬರುದೇ ಅದು ಅಂತ ಅಲ್ಲ, ದಾರುನ ತೀರ್ಥ ತಗೊಂಡು ಬರುವ ಹಂಗೆ ಹೇಳು ಮಠ ಅದವ. ಗಾಬರಿ ಅದೇ ನಾನು, ನಮಗೆ ತೀರ್ಥ ಅಂತ ಬರೋದೇ ಅದು ಅಂದ. ಅವ್ರ ಮಕ್ಕಳು ಸುಳ್ಳು ಹೇಳಂಗಿಲ್ಲ, ವಯಸ್ಸಾದವ ಸುಳ್ಳು ಹೇಳ್ತಾವು, ಮಕ್ಳು ಒಟ್ಟ ಸುಳ್ಳು ಹೇಳಂಗಿಲ್ಲ. ಅದು ಮಗ ಕುಂತಿತ್ತಲ್ಲ 10th, ಅದು ನೆಸಿನಾಗ ಆರಕ್ಕ ಬಂದಿತ್ತು. ಅದಕ್ಕೆ ಕೇಳ್ದೆ ನಾನು, ಅಲ್ಲೋ ಖರೆಗೋ ನಿಮ್ಮ ಅಪ್ಪ ಏನು ಗುಡಿಗೆ ಹೊಕ್ಕನಲ್ಲ, ಅಲ್ಲಿ ತೀರ್ಥ ಅಂತ ಎಣ್ಣೆ ಬರ್ತೈತೆ ಕೇಳಿದೆ. ಅವ ಏನಂದ, ಅಜ್ಜರ ಇವನ ರೂಢಿ ಮಾಡ್ಯಾನ್ರಿ, ಅದು ರೂಢಿ ಇರಲಿಲ್ಲ ಅಂತದು ಮಗ.
ಇವ ರೂಢಿ ಮಾಡ್ಯಾನ್ರಿ. ದಿವಸ ಎಲ್ಲರೂ ಸಕ್ರೆ ತೊಗೊಂಬರ್ತಿದ್ರು, ಪುಟಾಣಿ ತೊಗೊಂಬರ್ತಿದ್ದು. ಇವ ಹೋಗೋದಕ್ಕ ದೇವರು ಎಣ್ಣೆ ಕೇಳಾಕತ್ತೈತಂತ ಹೇಳಿ ಹೇಳಿ ಇವ ರೂಢಿ ಮಾಡ್ಯಾನ್ರಿ. ದೇವ್ರ ಹೆಸರ ಮ್ಯಾಗ ಇವನ ಕುಡ್ದಾನ್ರಿ ಅಂತದ ಹುಡುಗ. ಮಕ್ಳು ಸುಳ್ಳು ಹೇಳಂಗಿಲ್ಲ ಒಟ್ಟ. ಮತ್ತು ನೀ ಬಿಡ್ತೀಯೋ ಇಲ್ಲೋ ಅಂದೆ ನಾನು. ಅವ ಕುಡ್ದಾನ ಬಿಡ್ತೀನಂತ ಹೇಳಿ ಕುಡ್ದ ನಿಷೇಧಾಗ ಹೇಳಿನ ತಗೋ, ಮುಟ್ಟಿನ ತಗೋ, ಮತ್ತೆ ನಾಳೆ ಹಾಕೊಂಬಂದಂದ್ರೆ ನನಗತಿ ಏನಾಗ್ಬೇಕು? ಏನು ಕುಡ್ದು ಕುಡ್ದು ಏನು ಮಾಡೈತಿ ಹೇಳಿ ನೋಡೋಣ. ನಮಗೊಂದು ಅರ್ಥ ಆಗವಲ್ತು. ಯಾಕೆ ಕುಡಿಬೇಕು? ಕುಡಿಯೋದ್ರಿಂದ ಕರಳು ಹಾಳಾಗ್ಯಾವ, ಮನಿ ಹಾಳಾಗ್ಯದ, ಸಂಸಾರ ಹಾಳಾಗ್ಯದ. ತನ್ನ ತಂದೆ ತಾಯಿಯನ್ನ ಬಿಟ್ಟು ಬಂದಾಳ, ಆಡಿ ಬೆಳಗಿದ ಮನಿ ಬಿಟ್ಟು ಬಂದಾಳ ಇವನು ನಂಬಿ. ಅವು ನೆನಪಾದಾಗ ಹೊಳ್ಳಿ ತವ್ರ ಮನೆಗೆ ಹೋಗಕ್ಕಾಗಂಗಿಲ್ಲ. ಗಂಡ ನನ್ನ ಸರ್ವಸ್ವ ಅಂತ ಗಂಡನ ಮನೆಗೆ ಬಂದ್ರೆ ಇವ ದಿವಸ ಕುಡಿದು ಬಂದ್ರೆ ಆಕಿ ಯಾರ ಮುಂದೆ ಹೇಳ್ಕೊಂತಾಳ ಹೇಳಿ? ನೋವಾದ್ರ ಯಾರ ಮುಂದೆ ಹೇಳ್ಕೊಂತಾಳ? ತವ್ರ ಮನೆಗೆ ಫೋನ್ ಹಚ್ಬೇಕಂತಾಳ. ಫೋನ್ ಹಚ್ಚಿ ಎಲ್ಲಿ ಕಂಪ್ಲೇಂಟ್ ಹೇಳ್ತಾನ ಬಾ ಅಂತ, ಕುಡಿದು ಬಂದು ಹೊಡಿತಾನ ಬಾ ಅಂತ ಎಷ್ಟೋ ತಾಯಂದಿರು ಅಂಜಿ ಬದುಕಾಕತ್ತಾರ. ಎಷ್ಟು ಮಂದಿ ನೋಡಿಲ್ಲ ನಾನು. ಎಷ್ಟೋ ತಾಯಂದಿರು ಈಗ 5-6 ಹಳ್ಳಿ ಮುಗಿಸಿನಿ, ಅಂಜ್ತಾವ ಯವ್ವ ಹೇಳಾಕ, ಇವ ಕುಡಿತಾನ ನೋಡ್ರಿ ಅಂತ ಹೇಳಾಕ ಅಂಜ್ತಾವ. ಯಾಕ? ನಾ ಹೋದ ಮ್ಯಾಗ ಮತ್ತೆ ಕುಡಿದು ಬಂದು ಹೊಡಿತಾನ ಬಾ ಅಂತ. ಎದಕ್ಕೆ ಹೊಡೆಸ್ಕೋಬೇಕು? ಒಂದು ಕತಿ ಹೇಳ, ಈ ಕತಿ ಹೇಳಿ ನಾ ಮಾತು ಮುಗಿಸ್ತೀನಿ, ಟೈಮ್ ಭಾಳ ಆಗೈತಿ. ಒಮ್ಮೇನಾಗಿತ್ತು, ಇದ್ದಿದ್ದು ಹೇಳಕತ್ತೀನಿ. 2008ರಲ್ಲಿ ಇದು ಆಗೈತಿದು. 2008ರಲ್ಲಿ ದೆಹಲಿ ಒಳಗಿದು ಆದ ಘಟನೆ. ಅವ ದಿವಸ ಕುಡ್ದು ಬರವ, ಹೊಡ್ಯಾವ. ಕರ್ನಾಟಕದ ಹುಡುಗಿನ ಅಲ್ಲಿ ಕೊಟ್ಟಿದ್ರು, ದೆಹಲಿಗೆ ಜಾಬ್ ಮಾಡ್ತಿದ್ದ. ಒಂದು ವರ್ಷ ಚಲೋ ಇತ್ತೆಲ್ಲ. ದಿವಸ ಕುಡ್ದು ಬರವ ಹೊಡ್ಯಾವ, ಕುಡ್ದು ಬರವ ಹೊಡ್ಯಾವ. ಆಕಿಗೆ ಬೇಸರ ಆಗಿತ್ತು. ಆಕಿ ಎಲ್ಲ ಕಡೆ ವಿಚಾರಿಸಿದ್ಲು, ಪಾಪ ದೇವ್ರ ಕಡೆ ಕೇಳಿದ್ಲು, ಅವ ಏನು ಕುಡಿಯೋದು ಕಮ್ಮಿ ಮಾಡಲಿಲ್ಲ. ಆಕಿ ಯೋಚನೆ ಮಾಡಿದ್ಲು, ಹಿಂಗಾದ್ರೆ ಕೆಲಸ ಆಗೋದಿಲ್ವಾ ಅಂತ ಒಂದು ಗುರುಗಳ ಕಡೆ ಹೋದ್ಲಕಿ. ಗುರುಗಳು ಭಗವದ್ಗೀತೆ ಎಲ್ಲ ತಿಳ್ಕೊಂಡು ಅವ್ರು ಅಂದರು, ಏನು ಮಾಡ್ತಾನೆ ನಿನ್ನ ಗಂಡ? ದಿವಸ ಕುಡಿತಾನ ಬರ್ತಾನೆ. ಎಷ್ಟು ವರ್ಷ ಆಯಿತು? 3 ವರ್ಷ ಆಯ್ತು ಕುಡಿಯಾಕತ್ತಾನಂದ್ಲು. 3 ವರ್ಷದಿಂದ ಕುಡಿಯಾಕತ್ತಾನಂದ್ರೆ ಒಂದು ಕೆಲಸ ಮಾಡವ, ಸೋಮವಾರ ಬಂತು ಅಂದ್ರೆ ರೊಟ್ಟಿ ಬದ್ನಿಕಾಯಿ ಪಲ್ಯ ನೆನಪೈತಿಲ್ಲ ಅವ. ಸೋಮವಾರ ಬಂದ್ರೆ ರೊಟ್ಟಿ ಬದ್ನಿಕಾಯಿ ಪಲ್ಯನೇ ಹಾಕೋದವನಿಗೆ. ಮತ್ತು ಮಂಗಳವಾರ ರೊಟ್ಟಿ ಬದ್ನಿಕಾಯಿ ಪಲ್ಯನೇ, ಬುಧ ಗುರು ಶುಕ್ರ ಶನಿ ಭಾನು ರವಿ ಸೋಮ ಯಾವೇ ಬರಲಿ ರೊಟ್ಟಿ ಬದ್ನಿಕಾಯಿ ಪಲ್ಯ ಮಾತ್ರ ಮಿಸ್ ಮಾಡಬೇಡ ಅಂದ್ರವ್ರು. ಅಲ್ಲ ಹೊಡೆದ್ರೆ ಏನು ಮಾಡಲಿ, ಹೊಡೆದ್ರೆ ಏನು ಹೊಡಿಬೇಕವ, ಅಲ್ಲೇ ಇರೋದು ಆಟ ಅಂದ್ರವ್ರು ಗುರುಗಳು. ಆಯ್ತು ರೀ ಅಜ್ಜರ್, ನೀವು ಹೇಳ್ದಂಗೆ ಮಾಡ್ತೀನಂತ ಮನೆಗೆ ಹೋದ್ಲು. ರೊಟ್ಟಿ ಬದ್ನಿಕಾಯಿ ಪಲ್ಯ ಮಾಡಿ ಒಂದನೇ ದಿನ ಹಾಕಿದ್ಲು, ತಿಂದ, ಕುಡ್ದು ಬಂದಿದ್ದ. ಎರಡನೇ ದಿನನೂ ಹಾಕಿದ್ಲು, ತಿಂದ. 3 ದಿನ ಹೋಯ್ತು, 3 ವಾರ ಹೋಯ್ತು. ರೊಟ್ಟಿ ಬದ್ನಿಕಾಯಿ ಪಲ್ಯ ಎಷ್ಟು ದಿನ ತಿಂತಾನಿವ? 4ನೇ ವಾರಕ್ಕೆ ಕಾಲಿಡೋದಕ್ಕೆ ಮನೆಗೆ ಬಂದು ನೋಡ್ತಾನೆ, ತಾಟ ಒಳಗೆ ಯಾವ ಊಟ ಇತ್ತು? ರೊಟ್ಟಿ ಬದ್ನಿಕಾಯಿ ಪಲ್ಯನೇ. ಕಪ್ಪಾಳಿಗೆ ಹೊಡೆದ. ಕಪ್ಪಾಳಿಗೆ ಹೊಡೆದು ಕಾಲಿಲೆ ಉಣ್ಣೋ ತಾಟ್ ಒದ್ದ.
ಒದ್ದು ಬಿಟ್ಟ ಹಿಂಗೆ ಪೆಕ್ಕ ನಂಗೆ. ಅವಾಗಕಿ ಎದ್ದು ನಿಂತ್ಕೊಂಡ್ಲು ಬೇ. ಅವಾಗಕಿ ಎದ್ದು ನಿಂತ್ಕೊಂಡು ಬಳಿ ಏರ್ಸಿದ್ಲು ಮೊದಲು. ಸಾಕಿನ್ ಎಟ್ಟು 4 ವರ್ಷ ಬಡಿಸ್ಕೊಂಡಿನಿ, ಇನ್ನು ಆಗಂಗಿಲ್ಲ ಅಂತ ಬಳಿ ಏರ್ಸಿದ್ಲು. ಬೆಟ್ಲೊಂದು ಕಪಾಳಿ. ಗುರುಗಳು ಹೇಳಿದ್ರು ಹೊಡಿಯಬೇಕ ನೀ, ಏನಾದರೂ ನನ್ನ ಕಡೆ ಬಾ, ನಾ ಹೊಡಿಯಬೇಕ. ಬಿಟ್ಲೊಂದು ಕಪಾಳಿಗೆ. ಅವ ನಿಸೆ ಏರಿತ್ತದು ಮೊದಲೇ, ಏನು ಕುಡಿದ್ ನಿಸೆದಾಗ ಅದಕ್ಕೆ ಮಳ್ಳು ಹಿಡ್ದಂಗಾಯ್ತು. ಅದು ಯಾಕೆ ಹೊಡ್ಯಾಕತ್ತಿ ಅನ್ನೋ ಲೆವೆಲ್ಗೆ ಬಂದಿವ. ಕೈ ಎತ್ತಾವ, ಯಾಕೆ ಹೊಡ್ಯಾಕತ್ತಿ ಹೇಳಿ ಹೊಡಿ ಅಂದ. ಅಲ್ಲಿವರೆಗೂ ಬಾರಿಸಿದ್ಲಕ್ಕಿ ಮ್ಯಾತ್ತಗ. ಸಣ್ಣ ಕೂಸೈತಿ, ನಿನ್ನ ನಂಬಿ ನಮ್ಮ ಅವ್ವ ಅಪ್ಪನ ಬಿಟ್ಟು ಬಂದೀನಿ, ನಿನ್ನ ನಂಬಿ ನಾ ಚಲೋ ಸಾಲಿ ಕಲಿಲಾರ್ದೆ ಬಿಟ್ಟು ಬಂದೀನಿ. ಹೊಳ್ಳಿ ನಮ್ಮ ಅವ್ವ ಅಪ್ಪಗೆ ಹೇಳ್ಬೇಕಂದ್ರೆ ಚಿಂತ್ಯಾಗ ಸಾಯ್ತವಂತ ಫೋನ್ ಮಾಡಿ ಹೇಳಕತ್ತಿಲ್ಲ. ನನ್ನ ಊರು ಭಾಳ ದೂರ ಐತಿ ಅಂತ ನಾನು ಅಡ್ವಾಂಟೇಜ್ ತೊಗೊಳಕತ್ತಿ. ಒಂದು ದಿನ ನೋಡಿದೆ, 2 ದಿನ ನೋಡಿದೆ, ಒಂದು ವಾರ ನೋಡಿದೆ, 2 ವಾರ ನೋಡಿದೆ, ಏನು ಹಚ್ಚಿ ದಿವಸ ಕುಡಿದು ಬರೋದು, ನೀ ಕುಡಿದು ಬರೋದು ಹೊಡೆಯೋದು ಏನು ಆಟ ಮಾಡಿ ಏನು ನನಗಂದು ಕ್ವಾಟ್ಲು ಮತ್ತ ಸಿಟ್ಟು ತೊಗೊಂಡು ಹೇಳಿ ಹೊಡಿಯವ ಅಂದವ ಲಾಸ್ಟಿಗೆ ಮಗ. ಹೊಡೆದು ಹೊಡ್ಯಾಕತ್ತಿ ಹೇಳಿ ಹೊಡಿ ಅಂದ. ಒಂದು ಮಾತು ಹೇಳಿದ್ಲವ ನೆನಪಿಟ್ಕೋರಿ. ತಾಯಿ ಅಂದ್ಲು, 1 ವಾರ 2 ವಾರ 3 ವಾರ ಬರೇ ಒಂದೇ ರೊಟ್ಟಿ ಬದ್ನಿಕಾಯಿ ಪಲ್ಯ ತಿಂದಿದ್ದಕ್ಕೆ ತಾಟ್ ಒದ್ದಿ ಇಲ್ಲ. 3 ವಾರ ಒಂದೇ ರೊಟ್ಟಿ ಬದ್ನಿಕಾಯಿ ಪಲ್ಯ ತಿಂದಿದ್ದಕ್ಕೆ ರೊಟ್ಟಿ ಬ್ಯಾಸರ ಆಗೈತಂತ ತಾಟ್ ಒದ್ದಿ 3 ವರ್ಷದಿಂದ ಒಂದೇ ಬ್ರ್ಯಾಂಡ್ ಕುಡಿಯಾಕತ್ತಿಲ್ಲ, ಬಾಟ್ಲ್ ಒದ್ದು ಬಂದಿದ್ದೆ ಅಂದ್ರೆ ನನ್ನ ಸಂಸಾರ ಚಲೋ ಆಕಿತ್ತಲ್ಲ ಅನ್ಲಕ್ಕಿ. ಏರ್ಸ್ಬೇಕಿಲ್ಲ ಬಳಿ. ಮತ್ತೆ ಮಾಡಿರಂತೀನಿ ಬೇ, ನಾನು ಊರಾಗ ಕರ್ಕೊಳ್ಳೋದಿಲ್ಲ ಅವರು. ಮೊನ್ನೆ ಹೊರತಾಗಿದ್ದೀನಿ ಹೇಳಿನಿ, ಮರುದಿನ ಒಬ್ರು ಬಂದ್ರೆ ಅಜ್ಜರ ಚಾ ಮಾಡಿ ಕೊಡು ಅಂದ್ರೂ ಬಳಿ ಏರ್ಸಕತ್ತಾರಿ ಅಂದವ. ಕೇಳಿದ್ದು ಚಾ ರೀ ಅಜ್ಜರ, ನೀವು ಹೇಳಿರಿ ಕತಿ, ಮರುದಿನ ಬರೇ ಚಾ ಮಾಡಿ ಕೊಡು ಅಂದ್ರೂ ಬಳಿ ಏರ್ಸಕತ್ತಾರ್ರಿ, ಬಳಿನೇ ಗಿಫ್ಟಾಗಿ ಕೊಡ್ಬೇಕು ಅನ್ನೋದು ನಮಗೆ ವಜ್ಜಾಗ್ಯದ ಬಾಳೆ ಅಂದವ. ಎದಕ್ಕೆ ಈ ಮಾತು ಹೇಳಿದೆ ಅಂದ್ರೆ ಎಲ್ಲಿವರೆಗೂ ಸಹಿಸ್ಕೊಳ್ಳೋದಪ್ಪ, ಎಟ್ಟನ್ ಸಹಿಸ್ಕೊಳ್ಳೋದು ಇವ್ರದ್ದು? ದಿವಸ ಬರೋದು, ಕುಡಿಯೋದು, ಒದೆಯೋದು, ಯಾಕೆ? ಒಂದೇ ಜೀವನ ಇಲ್ಲ, ಒಂದೇ ಮಕ್ಳು, ಸಣ್ಣ ಮಕ್ಳು ಅದಾವಿಲ್ಲ, ಚಂದ ಬದುಕಬೇಕಿಲ್ಲ. ಇಷ್ಟೆಲ್ಲ ಜೀವನದೊಳಗೆ ಮತ್ತು ಮತ್ತು ಗುರುಗಳು ಹೇಳಿದ್ರು ಬಿಡಂಗಿಲ್ಲ, ನೀವು ಹೇಳಿದ್ರು ಬಿಡಂಗಿಲ್ಲ ಅಂದ್ರೆ ಮತ್ತು ಲಾಸ್ಟಿಗೆ ಸೊಲ್ಯೂಷನ್ ಏನು? ಬಳಿ ಏರ್ಸಬೇಕು ಅನಿವಾರ್ಯ, ಏನು ಮಾಡೋಕ್ಕಾಗಲ್ಲ ಅಂತ. ಇದು ನಿಜವಾದ ಘಟನೆ. 2008ರಲ್ಲಿ ಆ ಹೆಣ್ಮಗಳಿಗೆ ಕರೆಸಿ ಶೌರ್ಯ ಪ್ರಶಸ್ತಿ ಕೊಟ್ಟರು. ನೀವು ಒಳ್ಳೆ ಇದು ಎಲ್ಲ ಹೆಣ್ಮಕ್ಳಿಗೆ ಅವ ನೀವು ನಂಬಲ್ಲ ನೋಡಿ, ಯಾವ ಗುರುಗಳು ಹೇಳಿದ್ರು ಅವ ಕುಡಿಯೋದು ಬಿಡ್ತಿದ್ನೋ ಇಲ್ಲೋ ಗೊತ್ತಿಲ್ಲ, ಎಂದ ಕಪಾಳಿಗೆ 4 ಬಿದ್ದು ಅಲ್ಲ, ಮರುದಿನ ಮುಟ್ಟಬೇಕಲ್ಲ ಅವ ಬಾಟ್ಲಿ, ಒಟ್ಟ ಸಮೀಪ ಹೋಗಿಲ್ಲ ಅವ. ಮತ್ತು ಮರುದಿನ ಹೋಳ್ಗೆ ಕೊಟ್ರ ರೊಟ್ಟಿ ಬದ್ನಿಕಾಯಿ ಪಲ್ಯನೇ ಕೊಡು ಅಂದವ. ಕುಡಿಯೋದು ಬಿಡ್ರಿ, ಎದಕ್ಕೆ ಹೇಳ್ತೀವಿ ಅರ್ಥ ಮಾಡ್ಕೋರಿ ಅಷ್ಟೆ. ಏನು ಹೇಳ್ತಾರೆ ತಗೋ ಸ್ವಾಮಿಗಳು, ಅವ್ರ ಕರ್ತವ್ಯ ಹೇಳೋದೈತಿ. ನಾ ಬರ್ತೀವಿ ಹೊಕ್ಕಿವಿ, ನಿಮ್ಮ ಸಂಸಾರ, ನಿಮ್ಮ ಮನೆ, ನಿಮ್ಮ ಹೆಂಡ್ರು, ನಿಮ್ಮ ಮಕ್ಕಳು, ಕುಡಿದು ಸಾಲ ಮಾಡಿ ನೀವೇನೋ ಸತ್ತು ಹೊಕ್ಕಿರಿ, ನಿಮ್ಮ ನಂಬಿದ ತಾಳಿ ಕಟ್ಸ್ಕೊಂಡದ ಗತಿ ಏನಾಗ್ಬೇಕು? ಸಣ್ಣ ಸಣ್ಣ ಕೂಸು 3-4 ಮಕ್ಳಿರ್ತಾವೆ, ಗತಿ ಏನಾಗ್ಬೇಕು? ಅವು ಎಲ್ಲಂತ ದುಡ್ಯಾಕೆ ಹೋಗ್ಬೇಕಾಕಿ, ಎಲ್ಲೆಂತ ಮಾಡ್ಬೇಕು? ನನ್ನ ಇಚ್ಛೆ ಏನು, ದಯವಿಟ್ಟು ಕುಡಿಯೋದು ಬಿಡ್ರಿ. ಏನು ತಿಂತೀವಿ ಕುಡ್ತೀವಿ ನೋಡವ, ನಾ ಅಂತೀನಿ, ಅರಿವಿಗಿಂತ ದೊಡ್ಡ ಗುರು ಯಾರೂ ಇಲ್ಲ.
ನೀವು ಕಾಶಿ ಮುತ್ಯಾನ ಮುಟ್ಟಿಸಿ ಬಿಡ್ತೀವಿ, ಮಾಡ್ತೀವಿ. ಅರಿವಿಗಿಂತ ದೊಡ್ಡ ಗುರುಗಳು ಯಾರೂ ಇಲ್ಲ. ಅರಿವು ಅನ್ನೋದು ಬಹಳ ದೊಡ್ಡದು. ಸುಮ್ಮ ನೋಡ್ರಿ, ಈಗ ಮೊಬೈಲಕ್ಕೆ ಸ್ಕ್ರೀನ್ ಗಾರ್ಡ್ ಹಾಕ್ತೀರಿ, ಹಾಕ್ತಿರಿಲ್ಲ? ಮೊಬೈಲಕ್ಕೆ ಸ್ಕ್ರೀನ್ ಗಾರ್ಡ್ ಹಾಕಿದ್ರೆ ಮೊಬೈಲ ಚಲೋ ಬರ್ತೈತಿ, ಬಿದ್ರ ಒಡ್ಯಾಂಗಿಲ್ಲ ಅನ್ನೋ ಅರಿವು ಐತಿಲ್ಲ. ಮೊಬೈಲಕ್ಕೆ ಕವರ್ ಹಾಕ್ತೀರಿ, ಕವರ್ ಬಿತ್ತು ಅಂದ್ರೆ ಮೊಬೈಲ್ ಒಡ್ಯಾಂಗಿಲ್ಲ, ಕವರ್ ಅಷ್ಟ ಹೋಗಿರ್ತೈತಿ ಅಂತ ಅರಿವೈತಿ. ಗಾಡಿ ಓಡಿಸ್ಬೇಕಾದ್ರೆ ಹೆಲ್ಮೆಟ್ ಹಾಕೊಳ್ಳಿಲ್ಲ ಅಂದ್ರೆ ತಲೆನೂ ಹೊಡಿತೈತಿ ಬಿದ್ರ ಅನ್ನೋ ಅರಿವೈತೇನು ನಮಗೆ? ಅರಿವೇ ಇಲ್ಲ. ಅರಿವು ಬಹಳ ದೊಡ್ಡದು. ಗುರುವಿಗಿಂತ ದೊಡ್ಡದು ಯಾವುದು? ಒಂದೇ ಅರಿವು. ಅದಕ್ಕೆ ಹೇಳ್ತಾರ ಬಸವಣ್ಣ, ಅರಿವೇ ಗುರು. ಅರಿವಾಗಬೇಕು. ನಾ ಕುಡಿದ್ರ ಸಂಸಾರ ಹಾಳಾಕೇತ ಅನ್ನೋದು ಅವನಿಗೆ ಅರಿವಾಗಬೇಕು. ಅಲ್ಲಿ ತಕ ಸಾವಿರ ಸಿದ್ಲಿಂಗ ದೇವ್ರು ಹೇಳಿದ್ರು ಅವ ಬಿಡಂಗಿಲ್ಲ. ನಾ ಕುಡಿದ್ರೆ ನನ್ನ ಮನೆ ಹಾಳಾಗತ್ತೆ ಅನ್ನೋದು ಅವನಿಗೆ ಕಲ್ಪನೆ ಬರ್ಬೇಕದು. ನಾ ಕುಡಿದ್ರೆ ನನ್ನ ಹೆಂಡತಿ ದಿವಸ ಅಳ್ತಾಳ ಅನ್ನೋದು ಅವನಿಗೆ ಅರಿವಾಗಬೇಕು. ನಾ ಕುಡಿದ್ರೆ ನನ್ನ ಮಕ್ಳು ಮುಂದೆ ಹೆಂಗೆ ಬದುಕ್ತಾವ, ಸಾಲಿ ಕಲಿಬೇಕಂತಾವ ಹೆಂಗೆ ಬದುಕ್ತಾವ ಅನ್ನೋ ಅರಿವು ಅವನಿಗಾದಾಗ ಕುಡಿಯೋದು ಬಿಡ್ತಾನವ. ಇಲ್ಲಾಂದ್ರೆ ಸಾಧ್ಯನೇ ಇಲ್ಲ. ಆ ಅರಿವು ಅವನಿಗೆ ಆಗ್ಲಿ ಅಂತಂದನ ನಿಮ್ಮ ಮುಂದೆ ನಾ ಗಂಟ್ಲು ಹರ್ಕೊಳ್ಳೋದು. ಆ ಅರಿವು ಒಂದಿಷ್ಟು ಅವನಿಗೆ ಆಗ್ಲಿ ಅಂತಾನೆ ಒಂದಿಷ್ಟು ನಾವು ತಯಾರಾಗಿ ನಿಮ್ಮ ಮುಂದೆ ಕುಂತು ಇಷ್ಟು ಬಾಯಿ ಬಡ್ಕೊಳ್ಳೋದು. ಅರಿವು ಅವನಿಗೆ ಆಯಿತು ಅಂದ್ರೆ ಅದಕ್ಕಿಂತ ದೊಡ್ಡದೇನೂ ಇಲ್ಲ. ನೋಡ್ರಿ, ಮೀಡಿಯಾದಾಗ ನಮ್ಮ ಹುಡುಗರೆಲ್ಲ ಹಾಕ್ತಾವ, ಎಲ್ಲೆಲ್ಲಿ ಚಟ ಬಿಡಿಸಿರ್ತೀವಿ, ಏನೇನು ಮಾಡ್ತೀವಿ, ನಮ್ಮ ಹುಡುಗರೆಲ್ಲ ಹಾಕ್ತಾವ. ಅದು 80 ಲಕ್ಷ 90 ಲಕ್ಷ ಜನ ನೋಡ್ಯಾರ. 80 ಲಕ್ಷ 90 ಲಕ್ಷ ಏನು ಜನ ನೋಡ್ಯಾರ, ಅದ್ರ ಒಳಗೆ 2,000 ರಿಂದ 3,000 ಜನ ಬರೇ ವಿಡಿಯೋ ನೋಡಿ ಅಜ್ಜಾರ ನಾವು ಚಟ ಬಿಡ್ತೀವಿ ಅಂತ ಒಪ್ಕೊಂಡಾರಲ್ಲ, ಇದು ನಿಜವಾದ ಅರಿವು. ಅರಿವಾಗಬೇಕಷ್ಟ. ಏನು ಅರಿವಾಗಬೇಕು? ಹಾಲು ಕುಡಿದ್ರ ಬೆಡ್ ಮ್ಯಾಗ ಮಕ್ಕೊಂತೀನಿ, ಆಲ್ಕೋಹಾಲ್ ಕುಡಿದ್ರ ಹಂದಿ ತೊಡಿ ಮ್ಯಾಗ ಮಲ್ಕೊಂತೀನಿ, ಇಷ್ಟ. ಈ ಅರಿವಾಯ್ತು ಅಂದ್ರೆ ಜೀವನ ಚಲೋ ಇರ್ತೈತಿ. ನಂಗೆ ಕೊಡಗಾನೂರು ಮೊದಲೇ ಅಜ್ಜಗೆ ನೀವು ಭಾಳ ಬೇಕಾದವ್ರು, ಅಜ್ಜಗೆ ಕಷ್ಟ ಬಂದಾಗ ನೀವು ನಿಂತವ್ರು, ಅಜ್ಜನ ಭಾಳ ಆತ್ಮೀಯ ಊರು. ಈ ಊರು ಒಳಗೆ ಚಟ ಮಾಡೋರ ಸಂಖ್ಯೆ ಜಾಸ್ತಿ ಆದ್ರೆ ಊರು ಹಾಳಾಗ್ತೈತಿ. ಅದೊಂದೇ ಉದ್ದೇಶ. ಊರು ಹಾಳಾಗಬಾರ್ದಾಗಿತ್ತು ಅಂದ್ರೆ ವರ್ಷಕ್ಕೊಮ್ಮೆ ಹಿಂಗೆ ಒಂದು 2 ಸಲ ಇಂಥ ಪ್ರವಚನಗಳು, ಬೆಳಗ್ಗೆ ಏನು ಹಿಂಗೆ ತೊಗೊಂಡು ಅಡ್ಡಾಡ್ತೀವಲ್ಲ, ಅಡ್ಡಾಡ್ಬೇಕ ಅಂದ್ರೆ ಅವ್ರು ದಾರಿಗೆ ಬರ್ತಾರೆ. ನನಗೆ ಉದ್ದೇಶ ಒಂದಯ್ಯವ್ವ, ಯಾರಿಗೂ ನೋವು ಮಾಡೋದಾಗ್ಲಿ ಅಥವಾ ಮತ್ತೆ ನಿಮಗೆ ಬಳಿ ಏರ್ಸೋದಾಗ್ಲಿ ಉದ್ದೇಶ ಅಲ್ಲ ನಂದು. ನನ್ನ ಉದ್ದೇಶ ಏನು ಅಂದ್ರೆ ಚಟ ಬಿಟ್ಟು ಊರು ಚಲೋ ಆಯಿತು ಅಂದ್ರೆ ಇಬ್ಬರು ಸ್ವಾಮಿಗಳು ನಾವು ಆರಾಮಿರ್ತೀವಿ ಅಷ್ಟೇ. ನಮ್ಮ ಉದ್ದೇಶ ಇಷ್ಟೇ, ಮತ್ತೊಂದು ಏನಿಲ್ಲ. ಊರು ಆರಾಮಿತ್ತು ಅಂದ್ರೆ ಊರು ಸ್ವಾಮಿ ಚಲೋ ಇರ್ತಾನೆ, ಮಠ ಚಲೋ ಇರ್ತದ, ದೈವ ಚಲೋ ಇರ್ತದೆ, ಎಲ್ಲರೂ ಆರಾಮಿರ್ತೀವಲ್ಲ. ಈ ಊರು ಚಲೋ ಆಗಬೇಕು, ಈ ಊರು ಚಂದ ಇರಬೇಕು ಅನ್ನೋ ಉದ್ದೇಶದಿಂದಾನೇ ಅಜ್ಜನ ನಡೆ ಹಳ್ಳಿಯ ಕಡೆ ಕಾರ್ಯಕ್ರಮ ಇದು ಚಟಮುಕ್ತ ಊರಾಗಲಿ ಅಂತ ಆಸೆ ಅಷ್ಟೇ, ಮಟ್ರೆ ಮತ್ತೊಂದು ಏನಿಲ್ಲ. ಒಂದಿಷ್ಟು ಅವರಿಗೆ ಕಾಶಿ ಮುತ್ತನೇ ಅವ್ರಿಗೆ ಜ್ಞಾನ ಕೊಡಲಿ, ಕಾಶಿ ಮುತ್ತನೇ ಅವ್ರಿಗೆ ಅರಿವು ಕೊಡಲಿ. ಒಂದಿಷ್ಟು ಅದು ಬಾಟ್ಲಿ ಬಿಟ್ಟು ಮಕ್ಳು ಕಣ್ಣಾಗರ ನೋಡಿ ಅವ್ರೊಂದಿಷ್ಟು ಚಲೋ ವ್ಯಕ್ತಿಗಳಾದರು ಅಂದ್ರೆ ನಾವಿಲ್ಲಿ 5 ದಿನ ಕುಂತು ಪ್ರವಚನ ಹೇಳಿ 5 ದಿನ ಪ್ರಸಾದ ಮಾಡಿಸ್ದವ್ರಿಗೂ 5 ದಿನ ಅಜ್ಜರು ಇಲ್ಲಿ ಬಂದು ತಮ್ಮ ಕುಂತು ದಿವಸನ ವಹಿಸಿದ್ದಕ್ಕೂ ಸಾರ್ಥಕ ಆಗ್ತದನ್ನೋ ಮಾತು ತಿಳಿಸಿ ಸಮಯ ಆಗೈತೆವ್ವ. ನಾಳೆ ಮತ್ತು ನಾನು ನಾಳೆ ಯಾವ ಮನೆ ಅಗಸಿಯಿಂದ ಇಲ್ಲ, ಅದೇ ಪೂಜಾರಣ್ಣರ ಮನೆ ಐತಲ್ಲ ಅಲ್ಲಿಂದ.